ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯೂಟ್ಯೂಬ್ ಲೈವ್ ಇರ್ಬೋದು, ಇಲ್ಲ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ ನಾನು. ಯಾರು ಕಲಿಬೇಕು ಅನ್ನೋರು ನಂದು ಅಪ್ಕಮಿಂಗ್ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. So next batch after festival ನಾನು ಪ್ಲ್ಯಾನ್ ಮಾಡ್ತೀನಿ. ಡೇಟು ನಿಮಗೆ ಆಫ್ಟರ್ ಫೆಸ್ಟಿವಲ್ ಅನೌನ್ಸ್ ಕೂಡ ಮಾಡ್ತೀನಿ. ಸೊ ಆವಾಗ ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ಲೈಕ್ ನಿಮಗೆ ಒಂದು ಉತ್ತಮವಾದ ರಿಸ್ಕ್ ರಿವಾರ್ಡ್ನ ಮೇಂಟೈನ್ ಮಾಡ್ತಲೇ ಇರುತ್ತೆ. So always focus on learning, ಓಕೆನಾ? ಸೊ ಮಾರ್ಕೆಟ್ ಇವತ್ತು pretty sideways and trap market. ಬೆಳಗ್ಗೆನೇ ನಾನು ಆ್ಯಕ್ಚುಲಿ ಮಾರ್ಕೆಟಲ್ಲಿ ಟ್ರ್ಯಾಪ್ ಕೂಡ ಆಗಿದ್ದೆ ನಾನು. I just cover small thing and ಸ್ವಲ್ಪ ಕೆಲಸ ಇತ್ತು ಅಂತ ಔಟ್ಸೈಡ್ ಹೋಗಿದ್ದೆ. Then ನಾನು ಬಂದು ಇವಾಗ ಮಾರ್ಕೆಟ್ನ ನೋಡ್ತಾ ಇದ್ದೀನಿ. ಜಸ್ಟ್ ಯೂಟ್ಯೂಬ್ ವೀಡಿಯೋ ಮಾಡಬೇಕಾದ್ರೆ market is like completely running on sideways to one breakout ಕೊಟ್ಟಿದೆ. ಸೊ ಆ ಬ್ರೇಕ್ಔಟ್ ನಾನು ಡೆಫಿನೆಟಾಗಿ ನೋಡಿದರೆ I could have captured that. It's okay, no problem, because after one one o'clock ನಾನು ಯೂಶಲಿ ಟ್ರೇಡೇ ಮಾಡೋಲ್ಲ. ನಾನು ಮಾರ್ನಿಂಗ್ ಟ್ರೇಡರ್. ನಾನು ಯೂಶಲಿ ಮಾರ್ನಿಂಗ್ ಹತ್ತು ಹನ್ನೆರಡು ಗಂಟೆ ಹನ್ನೆರಡುವರೆ ಮ್ಯಾಕ್ಸಿಮಮ್ ನಾನು ಒಂದು ಗಂಟೆಗಿಂತ ಮೇಲೆ ನಾನು ಟ್ರೇಡ್ ಮಾಡೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನು ಥಿಂಕ್ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ. So because whatever that things done it is come over ನಾವು. ಸೊ ಅದ್ರ ಬಗ್ಗೆ ಥಿಂಕ್ ಮಾಡೋದ್ರ ಬದಲು just focus on tomorrow thing. ನಾಳೆ ಏನಾಗುತ್ತೆ ನೋಡೋಣ. Because always ನಿಮ್ಮದು ಲಾಸ್ ಸ್ಮಾಲ್ ಇದ್ದಷ್ಟು ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೇ ಆಗ್ತೀರಾ. ಸೊ ಇವತ್ತಿನ ನಂದು ಪ್ರಾಫಿಟ್ ಆರ್ ಲಾಸ್ ಹೇಳಿದ್ರೆ I took almost two thousand rupees loss ತೊಗೊಂಡಿನಿ. It's a small thing because ನಂದು ರೆಗ್ಯುಲರ್ ಪ್ರಾಫಿಟ್ ಪ್ರಕಾರ ನೋಡಿದ್ರೆ small thing, because market is completely sideways ಇದೆ. ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಇದೆ. ಆ್ಯಂಡ್ ನಾನು ಎಲ್ಲಿ ಟ್ರೇಡ್ ಮಾಡಿದ್ದೀನಿ ಅನ್ನೋದು ನಿಮ್ಗೆ ಗೈಡ್ ಮಾಡ್ತೀನಿ ನೋಡಿ. ಸಿ, ಅರ್ಥ ಮಾಡ್ಕೊಳ್ಳಿ ಮೈಂಡ್ ಸೆಟ್ನ. ನಿಫ್ಟಿ ಆಲ್ ಟೈಮ್ ಹೈಯಲ್ಲಿದೆ. This is the morning one more all time high Nifty, ಓಕೆನಾ? So one more all time ಹೈಯಲ್ಲಿದೆ. This is our resistance zones ಇದೆ ಮಾರ್ಕೆಟಲ್ಲಿ. ಸೊ ನಾನು ವೆಯ್ಟ್ ಮಾಡ್ತಿದ್ದೆ ರೆಸಿಸ್ಟೆನ್ಸ್ ಝೋನ್ ಬ್ರೇಕ್ಔಟ್ ಮಾಡುತ್ತಾ ಬ್ರೇಕ್ ಡೌನ್ ಮಾಡುತ್ತಾ ಅಂತ. ಮಾರ್ಕೆಟ್ ಯಾವಾಗ ಇಲ್ಲಿ ಬ್ರೇಕ್ ಡೌನ್ ಆಯಿತು, I took a trade here, ಓಕೆನಾ? So took a trade and ಇಲ್ಲಿ ಬರೋಷ್ಟು ನಾನು ಎಕ್ಸಿಟ್ ಮಾಡ್ಕೊಂಡೆ because market reverse ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಪ್ರಕಾರ ನನಗೆ ಇಲ್ಲಿ ತನಕ ಬರಬೇಕಿತ್ತು market. I feel it like okay, ಇಲ್ಲಿ ತನಕ ಬಂದರೆ ನಮ್ಮ ಪ್ರಾಫಿಟ್ ಆಗುತ್ತೆ, they profit ಮಾಡ್ಕೊಂಡು ಹೋಗೋಣ ಅಂತ. Then market reverse ಆಯಿತು, ವೆಯ್ಟ್ ಮಾಡ್ತಿದ್ದೆ. ಓಕೆ, ಈ ಲೆವೆಲ್ ಏನಾದ್ರು ಬ್ರೇಕ್ಔಟ್ ಆದರೆ ಗೋ ಫಾರ್ ಕಾಲ್ ಸೈಡ್, ಏಕೆಂದರೆ ನಂತರ ತುಂಬ ಜನನು ಟ್ರ್ಯಾಪ್ ಆಗಿದ್ದವರು ಎಕ್ಸಿಟ್ ಆಗಿರ್ತಾರೆ, ಹೋಲ್ಡ್ ಮಾಡಿಟ್ಟಿರ್ತಾರೆ ಅಂತ. Then market ಇಮಿಡಿಯೇಟಾಗಿ ಅಗೇನ್ ರಿವರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಇಲ್ಲೇ ಆಲ್ಮೋಸ್ಟ್ ಸೆಕೆಂಡ್ ಟ್ರೇಡ್ ಮಾಡಿ I just covered my loss. So ಕವ ಲಾಸ್ನ ಕವರ್ ಮಾಡ್ಕೊಂಡಿದ್ದೀನಿ ನಾನು. ಲಾಸ್ ಕವರ್ ಆದಮೇಲೆ ವೇ ಮತ್ತೆ ನನಗೆ ಇಷ್ಟು ಯಾವುದನ್ನು ನಾನು ನೋಡಿಲ್ಲ ಆ್ಯಕ್ಚುಲಿ. ಜಸ್ಟ್ I ಸೀನಿಂಗ್ ನಾವು ಇದನ್ನು ಇವಾಗ ಬಂದು ನೋಡಬೇಕಾದ್ರೆ ಇಲ್ಲಿದೆ ಆಲ್ಮೋಸ್ಟು, ಇಲ್ಲಿ ರನ್ ಆಗ್ತಾಯಿದೆ. ಸೊ ಇವಾಗ ನಾನು ಮಿಸ್ ಮಾಡಿರೋದು ಆಪರ್ಚುನಿಟಿ ಯಾವುದು? This is the opportunity. This is the ತುಂಬ ಹೊತ್ತು ನಿಂತು ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತು. This is the opportunity I missed. So ಇದರಲ್ಲಿ ಇಷ್ಟು ದೂರ ಮೋರ್ ದ್ಯಾನ್ ಎನಫ್ ಇತ್ತು. That's okay, because market all time ಹೈಯಲ್ಲಿದ್ದಾಗ all this possible. Actually ನಿಮಗಿವತ್ತು ನೋಡ್ಬೇಕಾಗಿರೋದಲ್ಲ major ನಿಮ್ಮ ತಾಳ್ಮೆ ಅನ್ನೋದು ಇಂಪಾರ್ಟೆಂಟು. ನನಗೆ ಗೊತ್ತಿರೋಂಗು ತುಂಬ ಜನ ಇಲ್ಲಿ ಇವತ್ತು ಪೊಸಿಷನ್ ಮಾಡಿ ತುಂಬ ಅಮೌಂಟ್ನ ಕಳ್ಕೊಂಡಿರ್ತಾರೆ. ನಿಫ್ಟಿ ಬಗ್ಗೆ ನಾನು ಹೇಳ್ತಾ ಇಲ್ಲ, because usually ನಿಫ್ಟಿಲಿ ಇವತ್ತು ಎಕ್ಸ್ಪೈರಿ ಇಲ್ಲ. ಎಕ್ಸ್ಪೈರಿ ಟ್ರೇಡಿಂಗ್ ಯಾವುದಿದೆ ಇವತ್ತು ಅದರಲ್ಲಿ ತುಂಬ ಚೆಂದಾಗೆ ಕಳ್ಕೊಂಡಿರ್ತಾರೆ. ಲೈಕ್ ಮಿಡ್ ಕ್ಯಾಪ್ ಇರ್ಬೋದು, ಇಲ್ಲ ಸ ಲೈಕ್ ಬೇರೆ ಯಾವ್ದಾದ್ರು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಿದರೆ ಗೊತ್ತಿಲ್ಲ ಬ್ಯಾಂಕ್ ನಿಫ್ಟಿ ಏನಾಗಿದೆ ನೋಡೋಣ. ಬಟ್ ನಿಫ್ಟಿಯಲ್ಲಿ ಇಲ್ಲಿ ತನಕ ಯಾವುದೇ ಟ್ರೇಡ್ ಫಾರ್ಮ್ ಆಗಿಲ್ಲ. ಬೆಳಗ್ಗಿನ ಒಂದು ಟ್ರೇಡ್ ನನಗೆ ಫಾರ್ಮ್ ಆಗಿದ್ದು ನನ್ನ ಸ್ಟ್ರಾಟಜಿ ಪ್ರಕಾರ ಸೇಮೇ ಲೈಕ್ ಅದರಿಂದ ರಿವರ್ಸ್ ಆಗಿದ್ದಕ್ಕೆ ನಾನು ಕೂಡ ಸುಮ್ಮನಾದೆ, because it's a resistance zone ಅಂತ. ಈ level is the key level ಇತ್ತು. ಆ್ಯಕ್ಚುಲಿ ಕೀ ಲೆವೆಲ್ನ ಬ್ರೇಕ್ ಡೌನ್ ಕೂಡ ಆಗಿದೆ. Missed opportunity, that's okay, no problem. Because ಇವತ್ತಿಲ್ಲೋ ನಾಳೆ that could be cover, no yours if it is your loss is small, always profitable, ಓಕೆನಾ. ಆ್ಯಂಡ್ ಸೆಕೆಂಡ್ ಥಿಂಗು ಲೈಕ್ ನಂದು ವೀಡಿಯೋನ ಪೋಸ್ಟ್ ಮಾಡಿದ್ಮೇಲೆ ತುಂಬ ಮೆಸೇಜಸ್ಗಳನ್ನ ನೋಡಿದೆ. ಲೈಕ್ ಪೀಪಲ್ ಥಿಂಕಿಂಗ್ ಲೈಕ್ ತುಂಬಾ ಈಸಿ ಸ್ಟಾಕ್ ಮಾರ್ಕೆಟು, ತುಂಬಾ ಏನೂ ಮಾಡಲ್ಲ ಅಂದರೂ ದುಡ್ಡು ದುಡಿಬೋದು ಅಂತ. ಅದು ಆಗೋದಿಲ್ಲ. ಫೋಕಸ್ ಅನ್ನಲ್ಲಿ ಲರ್ನಿಂಗ್ ತುಂಬಾ ಇಂಪಾರ್ಟೆಂಟ್. ಅದು ಲರ್ನಿಂಗ್ ಇಲ್ಲ ಅಂದರೆ ನೀವು ಏನೂ ಮಾಡಲಿಕ್ಕೆ ಆಗೋದಿಲ್ಲ. These kind of sideways ಮಾರ್ಕೆಟ್ಗಳು ಬರ್ತವೆ ನಮಗೆ ಆಲ್ ಟೈಮ್ ಹೈಗೆ ಬಂದಾಗ. ಫ್ರೈಡೇ ಕೂಡ ಸೈಡ್ ವೇಸ್ ಮಾರ್ಕೆಟು, ಇವತ್ತು ಕೂಡ ಮಾರ್ಕೆಟ್ ಸೈಡ್ ವೇಸ್ ಇದೆ. ಸೊ ಅದಕ್ಕೆ ಹೇಳೋದು ಸೈಡ್ ವೇಸ್ ಮಾರ್ಕೆಟ್ನ ಆಲ್ವೇಸ್ ಟ್ರೈ ಟ್ರೇಡ್ ಮಾಡಿದ್ದು ಕೇರ್ಫುಲ್ಲಾಗಿ ಟ್ರೇಡ್ ಮಾಡಬೇಕು ಅಂತ. ಅದೇ ರೀಸನ್ಗೆ ನಾನು ನಿಮಗೆ ಹೇಳೋದು, ಸೈಡ್ ವೇಸ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಕೂಡ ಅಷ್ಟು ಈಸಿ ಇರೋದಿಲ್ಲ. ಮಾರ್ಕೆಟಲ್ಲಿ ಇದು ಮೂರು ಕ್ಯಾಂಡಲಲ್ಲಿ ನಾನು ನೋಡ್ದಂಗೂ ಇವಾಗ ಜಸ್ಟ್ ಚೆಕ್ ಮಾಡ್ತಿದ್ದೆ, ಕ್ಯಾಂಡಲ್ ಮೂವ್ ಆಗಿದೆ, ಪ್ರೀಮಿಯಮ್ ಅಷ್ಟು ಫಾಸ್ಟಾಗಿ ಏನು ಮೂವ್ ಆಗಿಲ್ಲ ಇಲ್ಲಿ. I just seen. And ಇವಾಗ ಇಲ್ಲಿ ನಿಂತಿದೆಯಲ್ಲ, ಪ್ರೀಮಿಯಮ್ ಕೂಡ ಕಂಪ್ಲೀಟ್ ರಿವರ್ಸ್ ಕೂಡ ಆಗಿದೆ. It means buying pressure ಕೂಡ ಕ್ರಿಯೇಟ್ ಆಗಿದೆ. ಸ್ಟಾಕ್ಸಲ್ಲಿ ಸಮ್ ಸ್ಟಾಕ್ಸ್ಗಳಲ್ಲಿ ಬೈಯಿಂಗ್ ಇದೆ, ಸಮ್ ಸ್ಟಾಕ್ಸ್ ಸೆಲ್ಲಿಂಗ್ ಇದೆ. ಹಾಗಾಗಿ ನಮ್ಮ market totally sideways behave ಮಾಡ್ತಿದೆ ಇಂಡೆಕ್ಸಲ್ಲಿ. ಸೊ let see ಮಾರ್ಕೆಟಲ್ಲಿ ಲೈಕ್ ಇವತ್ತಿಂದ ಮೈಂಡ್ಸೆಟ್ ಪ್ರಕಾರ ಡೆಫಿನೆಟಾಗಿ ಯಾರಾದರೂ ಇವತ್ತು ನನಗೆ ಸ್ಟ್ರಾಟಜಿ ಪ್ರಕಾರ ಯೂಸ್ ಮಾಡೋ ಸ್ಟೂಡೆಂಟ್ಸ್ ಕೂಡ ಇದನ್ನು ಬ್ರೇಕ್ ಬ್ರೇಕ್ಔಟ್ ಆದಮೇಲೆ ತೊಗೊಂಡಿದ್ದವರಿಗೆ ಈಸಿಯಾಗಿ ಒಂದು ಪ್ರಾಫಿಟ್ ಅಂತೂ ಮಾಡ್ಕೊಂಡಿದ್ದಾರೆ ಡೆಫಿನೆಟಾಗಿ, because ಅದು ಕ್ಲಿಯರ್ ಕಟ್ ತೋರಿಸ್ತಾ ಇದೆ. Okay, let see what's done it in Bank Nifty. Bank Nifty ಕೂಡ ಸೇಮ್ ಪಿಕ್ಚರ್ ಪರ್ಫೆಕ್ಟ್ ಅಂತಲೇ ಹೇಳೋದು. ಸಿ ಇದಕ್ಕೆ ಹೇಳೋದು ನಿಮಗೆ ಎಷ್ಟು ನೀಟಾಗಿ ವರ್ಕ್ ಆಗ್ತವೆ ಅಂತ concept. This is the like exact market reversal zone. ಈ ರಿವರ್ಸಲ್ ಝೋನಿಗೆ ಬಂದು ಅಗೇನ್ ರಿವರ್ಸಲ್ ಆಗಿ ಅಗೇನ್ ಬಂದು ಅಗೇನ್ ರಿವರ್ಸಲ್ ಆಗಿ ಸೈಡ್ ವೇಸ್ ಆಗೇ ನಿಂತಿದೆ. These are the days ನೀವು ಅರ್ಥ ಮಾಡ್ಕೋಬೇಕು. ಮಾರ್ಕೆಟಲ್ಲಿ ಈಗ ನಮಗೆ ಟ್ರೇಡ್ ಎಲ್ಲಿತ್ತು, ಐದರ್ ಈ ತ್ರೀ ಲೆವೆಲ್ಸಿಂದ ಮೇಲಕ್ಕೆ ಬ್ರೇಕ್ಔಟ್ ಮಾಡಿದರೆ ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್ ಟ್ರೇಡ್ ಇತ್ತು. ಸೇಮ್ ಇದನ್ನು ಡೆಫಿನೆಟಾಗಿ ಇದರಿಂದ ಕೆಳಗಡೆ ತ ಬರೋವರೆಗೂ ಫಾಸ್ಟ್ ಸೆಲ್ಲಿಂಗ್ ಆಗೋಲ್ಲ ಮಾರ್ಕೆಟು, ಮಿಡ್ಡಲ್ಲಿದೆ ಮಾರ್ಕೆಟು. ಸೊ ಅವಾಗ ನೀವು ಎರಡು ಸೈಡು ಟ್ರೇಡ್ ಮಾಡ್ಬೋದು ಮಾರ್ಕೆಟಲ್ಲಿ. ಅದೇ ಆಗಿರೋದು ಮಾರ್ಕೆಟು, ಎರಡು ಸೈಡು ಟ್ರೇಡ್ ಮಾಡಿದೆ. ಸೊ ನೀವು ಬಿ ಕೇರ್ಫುಲ್. ಈ ಥರ ಡೇಸ್ಗಳು all time high, especially Nifty all time ಹೈಯಲ್ಲಿದ್ದಾಗ side ways ಬೀಳೋದು ತುಂಬಾ ಕಾಮನು. ಹಾಗಾಗಿ ನಿಮಗೆ ಅದು ಅರ್ಥ ಆಗಬೇಕು. ಮೇಜರಾಗಿ ಹೇಳ್ತೀನಿ, ಮಾರ್ಕೆಟ್ ಸೈಡ್ ವೇಸ್ ಯಾವಾಗ ಆಗುತ್ತೆ, ಟ್ರೆಂಡ್ ಯಾವಾಗ ಆಗುತ್ತೆ, ಅದು ನಿಮಗೆ ಸ್ವಲ್ಪ ಸ್ವಲ್ಪನೇ ಅರ್ಥ ಆಗ್ತಾ ಅರ್ಥ ಆಗ್ತಾ ಈಸಿ ಆಗುತ್ತೆ. ಸೊ ಈ ಥರ ಟ್ರೇಡ್ಸಲ್ಲಿ I know that ಇವತ್ತು majority of peoples will lost huge amount, ಓಕೆನಾ. So because of like sideways ಇದೆ, ಓವರ್ ಟ್ರೇಡಿಂಗು ಮಾಡ್ತೀರಾ, ಇಲ್ಲಿಂದ ಕೆಳಗಡೆ ಹೋಗ್ಬೋದು, ಇಲ್ಲಿಂದ ಕೆಳಗಡೆ ಹೋಗ್ಬೋದು ಅಂತ, those are the things. ಆ ಥರ ಇದ್ದಾಗ ನೀವು ಟ್ರೇಡ್ನೇ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಆ ಥರ ಇದ್ದಾಗ ಟ್ರೇಡ್ ಮಾಡಿದರೆ always your suffer lot. So Trade less always. ನಿಮಗೆ ನಿಮ್ಮ ಆಪರ್ಚುನಿಟಿಗೆ ವೆಯ್ಟ್ ಮಾಡಿ, ಆವಾಗ ಟ್ರೇಡ್ ಮಾಡಿ, ಆವಾಗಲೇ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೋದು. ಆ್ಯಂಡ್ ಲಾಸ್ ನಿಮ್ಮ ರಿಸ್ಕ್ ರಿವಾರ್ಡ್ ಪ್ರಕಾರ ನಿಮ್ಮ ಲಾಸ್ನ ಮೇಂಟೈನ್ ಮಾಡ್ಕೊಳ್ಳಿ. ಲಾಸ್ ಸ್ಮಾಲ್ ಇದ್ದಷ್ಟು you always make good profit. When your loss is more then you never make profit ಅಲ್ವಾ? ಸೊ ಅದೇ ಥರನೇ ಲಾಸ್ನ ಕಡಿಮೆ ಮಾಡ್ಕೊಳ್ಳಿ. ಡೆಫಿನೆಟಾಗಿ ಪ್ರಾಫಿಟ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಇರೋದು ಎರಡೇ ಥಿಂಗು. ಒಂದು, ನಿಮ್ಮ ಹತ್ರ ಒಂದು ಉತ್ತಮ ಸ್ಟ್ರಾಟಜಿ ಮೈಂಡ್ಸೆಟ್ಟು. ಸೆಕೆಂಡು, ನಿಮ್ಮ ರಿಸ್ಕ್ ರಿವಾರ್ಡು. ಈ ಎರಡೂ ಇದ್ದರೆ ಡೆಫಿನೆಟಾಗಿ ಟ್ರೇಡ್ ಮಾಡ್ಬೋದು. ಆ್ಯಂಡ್ ಮೋರ್ ಓವರ್ ತುಂಬ ಜನಕ್ಕೆ ನಾನು ಹೇಳಿರೋದು ಹಾಗೇ, ಸಿ ಕ್ಲಾಸ್ ನನಗೆ ನಾನು ಆ ಫೆಸ್ಟಿವಲ್ ಮುಂದೆನೇ ಕ್ಲಾಸ್ ಕ್ಲಾಸ್ ಮಾಡೋದು. ದಯವಿಟ್ಟು ನೀವು ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನೀವು ಅನ್ನೆಸೆಸರಿ ಕಾಲ್ ಮಾಡೋದ್ರಿಂದ ನನಗೂ ಲೈಕ್ ಎಲ್ಲರಿಗೂ ರೆಸ್ಪಾಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿನೇ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರೆ ಡೆಫಿನೆಟಾಗಿ ನಿಮ್ಗಳಿಗೆ ನಾನು ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ನಾನು ಯಾವತ್ತೂ ರೆಸ್ಪಾಂಡ್ ಮಾಡ್ದಂಗೆ ಇರೋದಿಲ್ಲ. This is the picture perfect sideways. ಫ್ರೈಡೇಯಿಂದ market totally side ವೇಸಲ್ಲೇ ಇದೆ. I don't know market ನಾ ನಾಳೆಗೆ ಯಾವ್ದಾದ್ರು ಒಂದು ಕಡೆ ಟ್ರೆಡ್ಡಿ ಕೊಡ್ಬೋದೇನೋ, because ನಿಫ್ಟಿಯಲ್ಲಿ ಕೂಡ ರಿವರ್ಸಲ್ಸ್ ಟ್ರೇಡ್ ಥರ ಕಾಣಿಸ್ತಿದೆ. Nifty like small selling pressure ಇದೆ. ಗೊತ್ತಿಲ್ಲ, ಸೆಲ್ಲಿಂಗ್ ಪ್ರೆಷರ್ ಇದ್ದರೆ ನಿಫ್ಟಿ ಇಷ್ಟೋ ತನಕ ಹೋಲ್ಡ್ ಮಾಡೋಂಗಿರಲಿಲ್ಲ, ಇನ್ನೊಂದು ಸ್ವಲ್ಪ ಶಾರ್ಪ್ ಕೆಳಗಡೆ ಬೀಳಬೇಕಿತ್ತು. ಸ್ಟಿಲ್ it is ಅದು ಹೋಲ್ಡ್ ಮಾಡ್ತಿದೆ ಅಂದರೆ ಏನು ಬೇಕಾದ್ರೂ ಆಗ್ಬೋದು. ಇವತ್ತು I guess ತುಂಬ ಜನ ನನಗೆ ಗೊತ್ತಿರೋಂಗೆ ಮಿಡ್ ಕ್ಯಾಪಲ್ಲಿ ಜಾಸ್ತಿ ಟ್ರೇಡ್ ಮಾಡಿರ್ತಾರೆ. Let's see mid cap Nifty ನೋಡೋಣ. ನಿಫ್ಟಿ ಮಿಡ್ ಕ್ಯಾಪ್ ಕೂಡ ಏನು ಅಂತ ಏನು ಮೂಮೆಂಟ್ ಇಲ್ಲ ಇವತ್ತು, ಅದು ಕೂಡ ಟೋಟಲಿ ಸೈಡ್ ವೇಸೇ ಇದೆ ಮಾರ್ಕೆಟಲ್ಲಿ. ಬೆಳಗ್ಗೆ ನಿಮಗೆ ಹೇಳ್ಬೇಕಂದ್ರೆ ಒಂದು ಫಸ್ಟ್ ಕ್ಯಾಂಡಲ್ ಬಂದಿರೋದು ಬಿಟ್ಟರೆ, ಫಸ್ಟ್ ಕ್ಯಾಂಡಲ್ ಆದಮೇಲೆ ಕಂಪ್ಲೀಟ್ ಸೈಡ್ ವೇಸು. ಇದನ್ನು ಬ್ರೇಕ್ ಡೌನಲ್ಲಿ ಯಾರು ತೊಗೊಂಡವ್ರಿಗಿದ್ರೆ ಒಂದು ಸ್ಮಾಲ್ ಪ್ರಾಫಿಟ್ನ ಕೊಟ್ಟಿದೆ. But it's okay. Nifty mid cap ನಿಫ್ಟಿಯಲ್ಲಿ ಇವತ್ತು ಅಟ್ಲೀಸ್ಟ್ ಒನ್ ಸೈಡೆಡ್ ಟ್ರೆಂಡ್ ಇದೆ. ಹೆಂಗೆ ಅಂದರೆ ನಿಮಗೆ ಫಸ್ಟು ರಿವರ್ಸಲಲ್ಲಿ break down, again break down. So ನಿಮಗೆ ರಿಟ್ರೇಸ್ಮೆಂಟಲ್ಲಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ರು ಕೂಡ ಮಿಡ್ ಕ್ಯಾಪ್ ನಿಫ್ಟಿಯಲ್ಲಿ ಇವತ್ತು ಒಂದು ಟ್ರೇಡ್ಗಳು ಸಿಕ್ಕಿದಾವೆ ಈಸಿಯಾಗಿ. ಯಾರು ಮಾಡಿದರೆ okay, I am happy because ತೋರಿಸ್ತಿದೆ ನಿಫ್ಟ್ ಕ್ಯಾಪ್ ನಿಫ್ಟಿ ನೋಡಿದ್ರೆ ಗೊತ್ತಾಗ್ತಿದೆ ಅದರಲ್ಲಿ ಏನಾಗಿದೆ ಅನ್ನೋದು ಕ್ಲಿಯರ್ ಕಟ್ಟಾಗಿ. First break down, second break down ಎರಡೂ ಮಾಡಿದೆ. ಬಟ್ ನಿಫ್ಟಿ ಬ್ಯಾಂಕ್ ನಿಫ್ಟಿ ಆ ಥರ ಮಾಡಿಲ್ಲ ನಿಮಗೆ, ಯಾಕೆಂದರೆ ಹೆವಿ ವೇಟೇಜ್ ಸ್ಟಾಕ್ಗಳಲ್ಲಿ ಮೂಮೆಂಟ್ಸು ಕ್ಲಾರಿಟಿ ಆಗಿಲ್ಲ. ಅದಕ್ಕೋಸ್ಕರನೇ ಆಲ್ ಟೈಮ್ ಹೈಯಲ್ಲಿರೋದ್ರಿಂದ both index trading in different modes, different ಮೋಡಲ್ಲಿ trade ಮಾಡ್ಬೇಕಾದ್ರೆ ನೀವು ಕೂಡ ಆಲ್ವೇಸ್ ಬೇ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.